ಇವತ್ತು ಇದೊಂದು ಬಜಾಜ್
ಬಜಾಜ್ ಕಂಪನಿ ಆಟೋ, ಅತಿ ಹೆಚ್ಚು ಆಟೋ ಇರ್ತಕ್ಕಂಥದ್ದು ಬಜಾಜ್ ಕಂಪ್ನಿ ಇದೆ. ಸುಮಾರು 79ರಷ್ಟು ಆಟೋಗಳು ಬಜಾಜ್ ಕಂಪ್ನಿಯವರೇ ತಯಾರಿಸಿರ್ತಕ್ಕಂಥದ್ದು. ಅದರಲ್ಲಿ ಪ್ರಯಾಣಿಕರು ಹೋಗುವಂಥದ್ದು, ಗೂಡ್ಸು ಎಲ್ಲ ವೆಹಿಕಲ್ಸು ಕೂಡ ಇರುತ್ತೆ. ಇವತ್ತು ಮೊದಲೆಲ್ಲ ಪೆಟ್ರೋಲ್ ಇರ್ತಿತ್ತು, ಆಮೇಲೆ CNG ಬಂತು, ಈಗ ಎಲೆಕ್ಟ್ರಿಕ್ಕು ಆಟೋಗಳು ಬಂದಿದೆ. ಎಲೆಕ್ಟ್ರಿಕ್ ವಾಹನ ಬರೋದ್ರಿಂದ ಪೊಲ್ಯೂಷನ್ ಕಡಿಮೆ ಆಗುತ್ತೆ. ಎರಡನೇದಾಗಿ ಯಾರು ಆಟೋ ಓಡಿಸ್ತಾರೆ ಅವರಿಗೆ CNG ಮತ್ತು ಡೀಸೆಲ್ಗಿಂತಲೂ ಹೆಚ್ಚು ಹಣ ಉಳಿತಾಯ ಆಗುತ್ತೆ. ಹಣ ಉಳಿತಾಯ ಆದರೆ ಅವ್ರಿಗೂ ಕೂಡ ಲಾಭ ಆಗುತ್ತೆ ಮತ್ತು ಸಂಸಾರ ನಡೆಸೋದಕ್ಕೂ ಕೂಡ ಅನುಕೂಲ ಆಗುತ್ತೆ. ಇವತ್ತು ಸಬ್ಸಿಡಿ ಸೆಂಟ್ರಲ್ ಗೌರ್ಮೆಂಟು 33,000 ಅಲ್ವಾ?
33.
33,000 ಸಬ್ಸಿಡಿ ಇರುತ್ತೆ. ಮತ್ತು ನಾನು ಈ ಎಲೆಕ್ಟ್ರಿಕ್ ಬಸ್ ಇರ್ಬೋದು ಅಥವಾ ಬೇರೆ ಬೇರೆ ಕಾರ್ಗಳಿರ್ಬೋದು, ಆಟೋಗಳಿರ್ಬೋದು, ಇನ್ನೂ ಕಡಿಮೆ ದರದಲ್ಲಿ ಸಿಗಬೇಕು. ಬಸಸ್ ಇರ್ಬೋದು, ಕಾರ್ಗಳಿರ್ಬೋದು, ಆಟೋಗಳಿರ್ಬೋದು, ಇನ್ನೂ ಸ್ವಲ್ಪ ರಿಸರ್ಚ್ ಮಾಡಿ ಸ್ವಲ್ಪ ಕಡಿಮೆ ದರದಲ್ಲಿ ಕೊಟ್ಟರೆ ಎಲ್ರಿಗೂ ಕೂಡ ಅನುಕೂಲ ಆಗುತ್ತೆ.
ಅದನ್ನೇ ಕೇಳ್ಬೇಕಂತಿದ್ದೆ ಸರ್, ಯಾಕಂದ್ರೆ ಅದು ಕಾಸ್ಟ್ ಭಾಳ ಹೆವಿ ಅಂತ ಅನಿಸ್ತಾ ಇದೆ.
ಅದು ಪ್ರಾರಂಭದಲ್ಲಿ ಹಾಗೆ ಹೋಗ್ತಾ ಹೋಗ್ತಾ ಕಂಪ್ನಿಗಳು ಜಾಸ್ತಿ ಆದರೆ ಇನ್ನೂ ಸ್ವಲ್ಪ ರಿಸರ್ಚ್ ಆಗಬೇಕು, ಡೆವಲಪ್ಮೆಂಟ್ ಆಗಬೇಕು, R&D improve ಆದರೆ ಕಡಿಮೆ ಬೆಲೆ
ವಾಲ್ಯೂಮ್ ಜಾಸ್ತಿ ಆಗಿದ್ರೆ ಕಡಿಮೆ ಆಗತ್ತೆ.
ಅಲ್ಲ, ಈಗ ಸಬ್ಸಿಡಿ ಇದೆ ಸೆಂಟ್ರಲ್ ಗೌರ್ಮೆಂಟ್ ಕೇಳ್ತದೆ, ಸ್ಟೇಟ್ ಗೌರ್ಮೆಂಟ್ ಅಲ್ಲ, ಸ್ಟೇಟ್ ಗೌರ್ಮೆಂಟಿಂದ ಏನಾದರೂ
ಕೊಡ್ಬೋದು. ಸೆಂಟ್ರಲ್ ಗೌರ್ಮೆಂಟ್ 33,000 ಕೊಡ್ತಾರೆ. ಈಗ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾ ಇದ್ದಾರೆ, ಸ್ಟೇಟ್ ಗೌರ್ಮೆಂಟು ನ್ಯಾಷನಲ್ ಪಾಲಿಸಿ ಅದು.
ನ್ಯಾಷನಲ್ ಪಾಲಿಸಿ ಅದೇ ಫಾಲೋ ಮಾಡ್ತಾ ಇದ್ವಿ.
ಅದಕ್ಕೆ ಫಾಲೋ ಮಾಡಿ.
ನಾವು ಕೂಡ ಮುಂದಕ್ಕೆ ಅದನ್ನ ಯೋಚನೆ ಮಾಡೋಣ.
ಯಾಕಂದರೆ ಈಗ ಆಲ್ರೆಡಿ ಪೆಟ್ರೋಲ್.
ಪಾದಾರ್ಪಣೆ ಮಾಡ್ತಾ ಇದ್ವಿ.
ಮೊಬೈಲ್.
ಹಾಂ, ಇದರ ವಿಶೇಷತೆ ಏನಂತ ಹೇಳಿದ್ರೆ, ಇದು ಫಸ್ಟಿಗೆ 9 ಕಿಲೋವ್ಯಾಟ್ ಬ್ಯಾಟ್ರಿ ಇದೆ. ಒಂದು ರೇಂಜ್ ಸುಮಾರು 178 ಕಿಲೋಮೀಟರ್ ರೇಂಜ್ ಇದು ನಾವು ಕೊಡುತ್ತೆ ಮಾರ್ಕೆಟಲ್ಲಿ. ಸೆಕೆಂಡ್, ಇದರಲ್ಲಿ ನಾವು ಆನ್ಬೋರ್ಡ್ ಚಾರ್ಜರ್ ಅಂತ ಇದ್ದೀವಿ. ಒಂದು ಹೊಸ ಯೂನಿಕ್ ಫೀಚರ್ ಇದು. ಇದು ಬೇರೆ ಯಾವ ಗಾಡಿಯಲ್ಲಿ ಕಾಣಿಸಿಗೋದಿಲ್ಲ. ಥರ್ಡ್, ಇದು ಹೊಸ ಟೆಕ್ನಾಲಜಿ CV shaft ಅಂತ ಒಂದು ನಾವು ಇದಕ್ಕೆ ಮಾಡಿದ್ದೀವಿ. ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ, ಇದು ಹಿಲ್ ಹೋಲ್ಡ್ ಅಸಿಸ್ಟೆನ್ಸ್ ಅಂತೇಳಿ, ಒಂದು ಅಪ್ಪಲ್ಲಿ ಹೋದಾಗ ಅದು ವಾಪಸ್ ಜಾರ್ದಿದ್ದಂಗೆ ಕಂಟ್ರೋಲಿಂಗ್ ಇರುತ್ತೆ. Very important, 2 speed gear box. ಇದಿಷ್ಟು ಹೊಸ ಪ್ಯಾಕೇಜ್ ಆಗಿ ನಾವು ಎಲೆಕ್ಟ್ರಿಕ್ ವೆಹಿಕಲ್ ಸ್ಪೇಸಲ್ಲಿ ಇವತ್ತು ನಾವು ಬೆಂಗಳೂರು ಕಸ್ಟಮರಿಗೆ ಕೊಡ್ತಾ ಇದ್ವಿ. ಇದರಿಂದ ಅನುಕೂಲ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಪರಿಸರಕ್ಕೆ ಅನುಕೂಲ, ನಿಮಗೆ ಗೊತ್ತಿದೆ, ಎಲೆಕ್ಟ್ರಿಕ್ ವೆಹಿಕಲ್ ಪರಿಸರಕ್ಕೆ ಅನುಕೂಲ ಆಗುತ್ತೆ. ಜೊತೆಗೆ ಇನ್ನೊಂದು ಗ್ರಾಹಕರಿಗೆ ಏನು ಅನುಕೂಲ ಆಗುತ್ತೆ ಅಂತ ಹೇಳಿದ್ರೆ, ಒಂದು ಡೈಲಿ ಒಬ್ಬ ಕಸ್ಟಮರ್ ಅವರೇಜ್ ಒಂದು 120 ಕಿಲೋಮೀಟರ್ ಓಡಿಸಿದ್ರೆ ಮಿನಿಮಮ್ ಒಂದು 4,000ರಿಂದ 5,000 ರೂಪಾಯಿ ಅವರು ಉಳಿಸ್ಬೋದು ತಿಂಗಳಿಗೆ. ಸಂಪಾದನೆ ಆಗುತ್ತೆ, ಅವ್ರ ಲೈಫ್ ಸ್ಟೈಲು ಇಂಪ್ರೂವ್ ಆಗುತ್ತೆ. ಸೊ ಓವರ್ ಆಲ್ ಇವತ್ತು ಹೊಸ ಬಜಾಜ್ ಏನಿದೆ, ಇವತ್ತು ಹೊಸ ಟೆಕ್ನಾಲಜಿಯಿಂದ ಬರ್ತಾ ಇದೆ. ಬಟ್ ನಾವೇನು ನಿಮಗೆ ಭರವಸೆ ಕೊಡ್ತಾ ಇದ್ದೀವಿ, ಅದೇ ಓಲ್ಡ್ ಭರವಸೆ ಇದೆ ಬಜಾಜ್.
ಈಗ ಆಟೋ ಡ್ರೈವರ್ಗಳಿಗೆ ಇದು ಯಾವ ಥರ, ಇದ್ರ ರೇಟ್ ಏನಿದೆ, ಪ್ರೈಸ್?
ಹಾಂ, ಇದು ರೇಟ್ ನಾವು ಸದ್ಯಕ್ಕೆ ಇಂಟ್ರೊಡಕ್ಟರಿ ಪ್ರೈಸ್ ಅಂತ ಹೇಳಿ ಆನ್ ರೋಡ್ 3,60,000 ರೂಪಾಯಿ ಆಗಿದೆ ಇದು ಇಂಟ್ರೊಡಕ್ಟರಿ ಪ್ರೈಸು.
ಜೊತೆಗೆ ಗ್ರಾಹಕರಿಗೆ ಅನುಕೂಲ ಹೇಳ್ದಂಗೆ ಎಲೆಕ್ಟ್ರಿಕ್ ವೆಹಿಕಲ್ ಆದ್ರಿಂದ ಸಾಮಾನ್ಯವಾಗಿ ದಿನಕ್ಕೆ ಅವ್ರು ಏನಿಲ್ಲ ಅಂತ ಹೇಳಿದ್ರೆ ಒಂದು 200 ರುಪೀಸ್ ತನಕ ಅವ್ರು ಉಳಿಸ್ಬೋದು. ಏನು ಫ್ಯೂಯಲಿಗೆ ಖರ್ಚು ಮಾಡ್ತಾರಲ್ಲ, ಅದು ಎಲೆಕ್ಟ್ರಿಕ್ ವೆಹಿಕಲ್ ಅದರಿಂದ ಅದು ಅವ್ರಿಗೆ ಉಳಿಸ್ಬೋದು.
ಬ್ಯಾಂಕ್ ಲೋನ್ ಆ ಥರ?
ಬ್ಯಾಂಕ್ ಲೋನ್ ಇದೆ, ಬ್ಯಾಂಕ್ ಲೋನ್ ಫೆಸಿಲಿಟಿ ಇದೆ. ಬಹಳಷ್ಟು ಒಂದು ಎಲೆಕ್ಟ್ರಿಕ್ ವೆಹಿಕಲ್ ಫೈನಾನ್ಷಿಯಲ್ಸ್ ನಮ್ಮ ಜೊತೆ ಇದ್ದಾರೆ.
ತುಂಬ ಜಾಸ್ತಿ ಕಾಸ್ಟ್ಲಿ ಅನ್ನೋ ಥರ. ಇದು ಏನು ರೇಟ್ ಇದೆ, ಯಾವ ಥರ ಇದು?
ನಿಮ್ಮ ನೋಡಿ, ನಮ್ಮ CNG engine ಆಗಲಿ, ಡೀಸೆಲ್ ಇಂಜಿನ್ ಆಗಲಿ, ಇದರ ರೇಟು ಬ್ಯಾಟ್ರಿ ರೇಟು ಕಂಪೇರ್ ಮಾಡಿದರೆ ಎರಡೂ ಸೇಮ್. ಬಟ್ ಯಾರು ಇಷ್ಟೋ ತನಕ ಇಂಜಿನ್ ರಿಪ್ಲೇಸ್ ಮಾಡಿಲ್ಲ. ಯಾವ ಗಾಡಿಯಲ್ಲಾದರೂ ಇಂಜಿನ್ ಓವರ್ಹಾಲಿಂಗ್ ಬಂತಂದರೆ ರಿಪ್ಲೇಸ್ ಮಾಡಿಲ್ಲ. ಅದೇನು ಮಾಡ್ತಾರೆ, ಅದಕ್ಕೆ ರಿಪೇರಿಂಗ್ ಮೆಥಡ್ ಇದೆ.
ಬ್ಯಾಟ್ರಿ.
ಅದೇ ಟೈಪು ಬ್ಯಾಟ್ರಿ 5 ವರ್ಷ ಆದ ಮೇಲೆ ಅದನ್ನು ಆದ ಮೇಲೆ ರಿಪ್ಲೇಸ್ ಮಾಡಬೇಕೇನು ಅಗತ್ಯ ಇಲ್ಲ. ಅದರಲ್ಲಿ ಏನೇನು ಯೂನಿಟ್ ಸೆಲ್ ಹೋಗಿರುತ್ತೆ, ಚೆಕಿಂಗ್ ಮೆಥಡ್ ಇರುತ್ತೆ. ಯಾವ ಯೂನಿಟ್ ವೀಕ್ ಆಗಿರುತ್ತೆ, ಅದರಲ್ಲಿ ಸೆಲ್ಗಳಿರುತ್ತೆ, 48 53 ಸೆಲ್ಗಳಿರುತ್ತೆ. ಯಾವ ಸೆಲ್ ವೀಕ್ ಆಗಿರುತ್ತೆ ಅದನ್ನು ಚೇಂಜ್ ಮಾಡಿದರೆ ಆಯಿತು. ಸೊ ಫುಲ್ ರಿಪ್ಲೇಸ್ಮೆಂಟ್ இப்போ ಡೀಸೆಲ್ ಗಾಡಿಯಲ್ಲಾಗಲಿ ಅಥವಾ CNG ಗಾಡಿಗಳಲ್ಲಾಗಲಿ ಯಾರು ಟೈಮ್ ಆಯ್ತು ಇಂಜಿನ್ ರಿಪ್ಲೇಸ್ ಮಾಡಿದ್ರೆ ಇಂಜಿನ್ ಓವರ್ಹಾಲ್ ಮಾಡ್ತಾರೆ. ಅದರಲ್ಲಿ ಏನು ಕಂಪ್ಲೇಂಟ್ ಬಂದ್ರೂ ಫುಲ್ ರಿಪ್ಲೇಸ್ ಮಾಡಬೇಕು ಅಗತ್ಯ ಬರೋದಿಲ್ಲ, ಅದನ್ನು ಹಾಗೆ ರಿಪೇರ್ ಮಾಡ್ಬೋದು.
ಆಮೇಲೆ ಸರ್, ಇದು
ಇರುವ ಕಾರಣ ಅಗ್ರಿಗೇಟಿಗೆ ವಾರಂಟಿಯಲ್ಲಿ ಕವರ್ ಆಗುತ್ತೆ, unless if somebody not doing the modification. ಗಾಡಿಯಲ್ಲಿ ರೋಬ್ ಮೋಡಿಫಿಕೇಷನ್ ಮಾಡಿದರು, ವೆಲ್ಡಿಂಗ್ ಮಾಡಿದರು, ಪ್ರಾಬ್ಲಮ್ ಆಯಿತು, ಲೋಕಲಲ್ಲಿ ಬ್ಯಾಟ್ರಿ ಕಿತ್ಕೊಂಡು ಬಂದರು, ಅದಕ್ಕೆ ಜನರಲಿ ವಾರಂಟಿ ಇಲ್ಲ. ಬಟ್ ಜನರಲ್ ಕಂಡೀಷನಲ್ಲಿ ವಾರಂಟಿ ಇದೆ, ನಾವು ಅಟೆಂಡ್ ಮಾಡ್ತೇವೆ. ರೆಗ್ಯುಲರ್ ವ್ಯಾರಂಟಿ ಐಟಮ್ ಇರುತ್ತೆ, ಕೆಲವು ಕೇಬಲ್ಗಳು, ಬ್ರೇಕ್ ಕೇಬಲ್ಗಳು ಇರ್ಬೋದು, ಬ್ರೇಕ್ ಲೈನರ್ ಇರ್ಬೋದು, ಅದು ರೆಗ್ಯುಲರ್ ಆಟೋ ರಿಕ್ಷಾದ ಹೇಗಿರುತ್ತೆ ಹಾಗೇ ಬರುತ್ತೆ, ಅದಕ್ಕಿಂತ ಜಾಸ್ತಿ ಏನಿಲ್ಲ.
ವಾರಂಟಿ ಎಷ್ಟು ಡ್ಯೂರೇಷನ್?
5 ಇಯರ್ಸ್ ಅಥವಾ 1,20,000 kilometre.
1,20,000 kilometre. ಆಮೇಲೆ ಪ್ರತಿ 5,000 ಕಿಲೋಮೀಟ್ರಿಗೊಮ್ಮೆ ನಮ್ಮ ಸಿಸ್ಟಮಲ್ಲೇ ಕಸ್ಟಮರ್ಗೆ ವಾರ್ನಿಂಗ್ ಸಿಗುತ್ತೆ, 5,000 ಕಿಲೋಮೀಟ್ರ್ ಆಗಿ ಸರ್ವಿಸ್ ವರ್ಕ್ಶಾಪಿಗೆ ಹೋಗಿ ಅಂತೇಳಿ. ಸೊ ಅವ್ರು ಚೆಕ್ ಮಾಡಿಸ್ಕೊಂಡು ಬಂದಿರಬೇಕು, ರಿಪೇರ್ ಮಾಡಬೇಕಾಗಿಲ್ಲ. ಚೆಕ್ ಮಾಡಿಸ್ಕೊಂಡು ಏನೆಲ್ಲ ಪ್ರಾಬ್ಲಮ್ ಇರುತ್ತೆ ಈ ಸಲ ರೆಕಾರ್ಡ್ ಆಗಿರುತ್ತೆ, ಆ ಪ್ರಕಾರ ಚೆಕ್ ಮಾಡಿಸ್ಕೊಂಡು ಬಂದು ಗಾಡಿಯನ್ನು ಓಡಿಸ್ತಾ ಇರ್ಬೋದು.
ಆಮೇಲೆ ಎಲೆಕ್ಟ್ರಿಕ್ ಆಟೋಗಳಿಗೆ ಹೋಲಿಸಿದ್ರೆ ಬಜಾಜ್ ಯಾಕೆ ಉತ್ಕೃಷ್ಟ, ಬೆಸ್ಟ್?
ಯಾಕೆ ಬೆಸ್ಟ್ ಅಂದ್ರೆ ಬಜಾಜ್ ವಿಶ್ವದ ನಂಬರ್ 1 ಆಟೋ ಮೊದಲಿಂದನು. ಸೊ ಇವತ್ತು ಎಲೆಕ್ಟ್ರಿಕ್ ನಲ್ಲಿ ಇವರು ಪಾದಾರ್ಪಣೆ ಮಾಡಿದ್ದಾರೆ, ಎಲೆಕ್ಟ್ರಿಕ್ ನಲ್ಲಿ ಇವತ್ತು ಲೋಕಾರ್ಪಣೆಗೊಂಡಿದೆ. ಇದರಲ್ಲಿ ಬೇರೆ ಎಲೆಕ್ಟ್ರಿಕ್ ಬಂದಂತದ್ದು ಯಾವುದು ಕೂಡ ಹೊಸದಾಗಿ ಪ್ರಯೋಗ ಮಾಡ್ಕೊಂಡು ಬಂದವರು, ಇದು ಪ್ರಯೋಗ ಮಾಡ್ಕೊಂಡು ಬರ್ತಾ ಇಲ್ಲ. ಈ ಬಜಾಜ್ ಅಂದ್ರೆ ಒಂದು ಭರವಸೆ, ಆ ಭರವಸೆ ಜೊತೆನಲ್ಲಿ ಹೊಸ ಟೆಕ್ನಾಲಜಿಯೊಂದಿಗೆ ಇವತ್ತು ಪಾದಾರ್ಪಣೆ ಮಾಡಿದ್ದಾರೆ. ದರದಲ್ಲೂ ಸಹ ಕಡಿಮೆ ಇದೆ. ಅದ್ರ ಜೊತೆಗೆ ಇವರ ಗ್ಯಾರಂಟಿ, ವಾರಂಟಿ ಮತ್ತು ಏನು 178 ಕಿಲೋಮೀಟರ್ ಒಂದು ಬಾರಿ ಚಾರ್ಜ್ ಮಾಡಿದ್ರೆ ಸತತವಾಗಿ ಆ ಒಂದು ಮೈಲೇಜ್ ನ ನಾವು ರೀಚ್ ಆಗ್ಬೋದು. ಬೇರೆ ಕಡೆ ಕೊಟ್ಟಂತದ್ದೆಲ್ಲ 150 ಅಂದ್ರೂ 70-80 ಗಡಿನ ದಾಟ್ಲಿಲ್ಲ. ಇವತ್ತು ರೀಸೇಲ್ ಮಾರ್ಕೆಟ್ ಅಲ್ಲಿ ವ್ಯಾಲ್ಯೂ ಇಲ್ಲ ವಾಹನಗಳಿಗೆ. ದರ ಕೂಡ 3.90, 4 ಲಕ್ಷದ ಗಡಿ ದಾಟ್ಬಿಡ್ತು. ಆದ್ರೆ ಇವತ್ತು ಜನರ ನಂಬಿಕೆ, ಚಾಲಕರ ನಂಬಿಕೆ, ಗ್ರಾಹಕರ ನಂಬಿಕೆ ಬಜಾಜ್ ಅನ್ನುವಂಥದ್ದು. ಅವರು ಆ ನಂಬಿಕೆಯನ್ನು ಉಳಿಸ್ಕೊಂಡಿದ್ದಾರೆ.
ನಾರಾಯಣ ಸ್ವಾಮಿ, ಕರ್ನಾಟಕ ಚಾಲಕರ ಒಕ್ಕೂಟದ ರಾಜ್ಯಾಧ್ಯಕ್ಷ.
ಸರ್, ಮಾರ್ಕೆಟಿನಲ್ಲಿ ವಿಳಂಬವಾಗಿ ಎಲೆಕ್ಟ್ರಿಕ್ ವೆಹಿಕಲ್ನ ಬಜಾಜ್ ಅವರು ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನು?
ಸರ್, ತುಂಬ ಖುಷಿ ಆಗ್ತದೆ. ಯಾಕೆ ಅಂತಂದರೆ ಇವತ್ತಿನ ಒಂದು ಬಿಸ್ನೆಸ್ಸಲ್ಲಿ ರ್ಯಾಪಿಡೋ ಈ ಥರ ಎಲ್ಲ ವೈಟ್ ಬೋರ್ಡು ವೆಹಿಕಲ್ಸ್ ಬಂದು ತುಂಬ ಬಿಸ್ನೆಸ್ ಹಾಳಾಗೋಗಿದೆ. ಇವತ್ತಿನ ಪರಿಸ್ಥಿತಿಲಿ EV ಬೇಕಿತ್ತು. ಏಕೆ ಅಂತಂದರೆ ಒಂದು ಕಮ್ಮಿ ರೇಟಲ್ಲಿ ಒಂದು ಟ್ರಾನ್ಸಾಕ್ಷನ್ ಆಗುತ್ತೆ, ತುಂಬ ಒಳ್ಳೆಯದಾಗ್ತದೆ ಚಾಲಕರಿಗೆ ಅನ್ಕೊಂಡು.
ಸರಿ, ಆಟೋ ತಗೊಂಡ್ರೆ ಲೋನ್ ಫೆಸಿಲಿಟಿ ಹೇಗಿದೆ?
ಲೋನ್ ಫೆಸಿಲಿಟಿ ಬಜಾಜ್ ಅವರೇ ಅರೇಂಜ್ ಮಾಡಿ ಕೊಡಬೇಕು ನಮ್ಮ ಚಾಲಕರಿಗೆ. ಏಕೆ ಅಂತಂದರೆ ಚಾಲಕರ ಟ್ರ್ಯಾಕು ತುಂಬ ಕಮ್ಮಿ ಇರ್ತದೆ. ನಿಮಗೆ ಗೊತ್ತು ದುಡಿಮೆ ಎಷ್ಟಿದೆ ಇವತ್ತು ಅಂತ. ಬಜಾಜ್ನವರೇ ಓನಾಗಿ ಅವ್ರದ್ದೇ ಫೈನಾನ್ಸ್ ಮಾಡಿದ್ರೆ ನೇರವಾಗಿ ಚಾಲಕರಿಗೆ ಮಾಲೀಕರಿಗೆ ಸಿಕ್ಕಿದ್ರೆ ತುಂಬ ಒಳ್ಳೆಯದು.
ಸರ್, ಚಾಲಕರು ಈಗ ಸಾಕಷ್ಟು ಸಮಸ್ಯೆಗಳಲ್ಲಿ ಇದ್ದಾರೆ. ಡಿಮ್ಯಾಂಡ್ಸ್ ಏನಿದೆ ಸರ್ ನಿಮ್ಮ ಸಂಘದಿಂದ?
ಸರ್, ನಮ್ಮದು ಆಟೋ ಇದರಲ್ಲಿ ಬಂದ ಆಟೋ ಅಂತ ಬಂದಾಗ ಪ್ರಮುಖ ಡಿಮ್ಯಾಂಡ್ ಅಂದರೆ 420 ರ್ಯಾಪಿಡೋ ಕಂಪ್ನಿನ ನಮ್ಮ ಕರ್ನಾಟಕದಿಂದ ಓಡಿಸ್ಬೇಕು, ಅದೇ ನಮ್ಮ ಉದ್ದೇಶ, ಮೇನ್ ಡಿಮ್ಯಾಂಡ್ ಅದೇ.
ಒಂದೆರಡು ಪ್ರಮುಖ ಡಿಸೈನ್. ಯಾಕೆ?
ಸರ್, ವೈಟ್ ಬೋರ್ಡು ಇಲ್ಲಿಗಲ್ ಇದು ಕೋರ್ಟ್ನಲ್ಲಿ ಗೆದ್ದಿದ್ದೀವಿ, ಸರ್ಕಾರ ಆದೇಶ ಹೊರಡಿಸಿದೆ.